ಟಚ್ ಆಗ್ತಿದ್ದಂಗೆ ಬ್ಲಾಸ್ಟ್ ಆಯ್ತು. ಬ್ಲಾಸ್ಟ್ ಆಗ್ತಿದ್ದಂಗೆ ಒಳಗಡೆ ಚಾರಿಯೇಟ್ ಒಳಗಡೆ ರಥದೊಳಗಡೆ ಡ್ರೈವರ್ಗೆ ಅದ್ರ ಧೂಳೆಲ್ಲ ಕಣ್ಣಿಗೆ ಹೋಯ್ತು ಏನೋ ಮೋಸ್ಟ್ಲಿ.
ಹಾಂ.
ರಥ ನಿಂಗೆ ಎಳೆದು ಬಿಟ್ರು, ಎಳಿತಿದ್ದಂಗೆ ಕಂಟ್ರೋಲ್ ಸಿಗ್ಲಿಲ್ಲ ಗಾಡಿ, ಫುಲ್ ಡ್ರಿಫ್ಟ್ ಹೊಡೆದು ಬಿದ್ದೋಯ್ತು ರಥ.
ಒಂದೇ ಸಲ ಕೆಳಗಡೆಗೆ.
ಓ ಮೇಲ್ಗಡೆ ರಿಷಬ್ ಅಣ್ಣ ಇದ್ದಾರೆ, ಅಕ್ಕಪಕ್ಕ ಇಬ್ರು ಆರ್ಟಿಸ್ಟ್ಗಳಿದ್ದಾರೆ, ಕೆಳಗಡೆ ನಾಲ್ಕು ಜನ ಆರ್ಟಿಸ್ಟ್ಗಳಿದ್ದಾರೆ.
ಅಯ್ಯೋ,
ಎಲ್ರು ಬಿದ್ದು ಎಲ್ರು ಒಂದ್ ಕ್ಷಣ ಆಯ್ತು, ಎಲ್ರು ಹೋದ್ರು ಅಂತ ಅನ್ಕೊಂಡ್ಬಿಟ್ರು, ಸತ್ರೆ ಅನ್ಕೊಂಡ್ವಿ.
ಮುಗೀತು.
ಯಾಕಂದ್ರೆ ಅಷ್ಟು ದೊಡ್ಡ ರಥ ಬಿದ್ದ ತಕ್ಷಣ ನಾವು ಆ ಧೂಳಿಂದ ಆಚೆ ಬರಕ್ಕೆ ಒಂದು ಹತ್ತು ನಿಮಿಷ ಟೈಮ್ ಬೇಕಾಯ್ತು.
ಹಾ, ಅಷ್ಟು ದೊಡ್ಡದು, ಹೌದು.
ಸೊ ಎಲ್ರು ನಾವ್ ಹಿಂದ್ಗಡೆ.
ಕನ್ನಡ ಸಿನಿಮಾ ಜಗತ್ತಿಗೆ ಒಂದು ಅವು ಒಂದು ದೊಡ್ಡ ಮೈಲಿಗಲ್ಲನ್ನ ಸ್ಥಾಪನೆ ಮಾಡ್ತಾ ಇದೆ ಕನ್ನಡ ಚಿತ್ರರಂಗ. ಅದು ಕೆಲವು ಚಿತ್ರಗಳಲ್ಲಿ. ಈಗ ಸದ್ಯದಲ್ಲಿರುವಂಥದ್ದು ನಿಮ್ಮ ಕಾಂತಾರ.
ಎಸ್,
ನೀವೆಲ್ಲರೂ ಕೂಡ ವೀಕ್ಷಕರೇ, ಕಾಂತಾರ ಅನ್ನೋ ಸಿನಿಮಾವನ್ನ ಮುಗಿ ಬಿದ್ದು ಮನೆ ಮನೆ ಜನ ಎಲ್ಲ ಹೋಗಿ ಥಿಯೇಟ್ರಲ್ಲಿ ನೋಡ್ತಾ ಇದ್ದೀರಾ. ಆ ಕಾಂತಾರದಲ್ಲಿ ತುಂಬಾ ಪ್ರತಿಭೆಗಳಿಗೆ ಅವಕಾಶ ಇದೆ. ಆ ಎಲ್ಲ ಅವಕಾಶಗಳಿಂದ ಈ ಚಿತ್ರ ಇಷ್ಟೊಂದು ಚೆನ್ನಾಗಿ ಬರಕ್ ಕಾರಣ ಆಗುತ್ತೆ ಅನ್ಕೋತೀನಿ. ಅದರಲ್ಲಿ ನಮ್ಮ ಜೊತೆಲಿ ಕಾಂತಾರ ಸಿನಿಮಾದಲ್ಲಿ ಅಭಿನಯಿಸಿರುವಂತ ಒಬ್ರು ಕಲಾವಿದರಿದ್ದಾರೆ, ಅವ್ರ ಪರಿಚಯ ಮಾಡ್ಕೊಳ್ಳೋಣ. ಸಿನಿಮಾ ಬಗ್ಗೆ ಅವ್ರ ಹತ್ರ ಸಾಕಷ್ಟು ಅವ್ರ ಅನುಭವಗಳನ್ನ ಕೇಳೋಣ ಆ ಸಿನಿಮಾದ ಬಗ್ಗೆ. ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ತಮ್ಮ ಪರಿಚಯವನ್ನು ಮಾಡ್ಕೋತೀರಾ ನಮ್ಮ ಚಾನಲ್ಗೆ?
ಎಸ್, ಹಾಂ, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಹನುಮಂತ್ ಅಂತ ಹೇಳಿ. ನಾನು ರಾಯಚೂರು ಜಿಲ್ಲೆ ಮಾನ್ವಿ ತಾಲೂಕಿನವನು. ನಾನು ಮೂಲತಃ ರಂಗಭೂಮಿ ಕಲಾವಿದ. ಸೊ ನನ್ನ ಥಿಯೇಟ್ರ್ ಎಜುಕೇಷನ್ ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಸಾಣೆಹಳ್ಳಿಲಿ ಆಯಿತು. ಅದು ಮುಗಿದ ಮೇಲೆ ನಾನು ಮತ್ತೆ ಸಿನಿಮಾ ಜರ್ನಿಗೋಸ್ಕರ ಸಿನಿಮಾ ಇಂಡಸ್ಟ್ರಿಗೆ ಅಂತ ಪದಾರ್ಪಣ ಮಾಡಿದೆ. ಅದು ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರು. ಅಲ್ಲಿಂದ ನನ್ನ ಸಿನಿಮಾ ಜರ್ನಿ ಸ್ಟಾರ್ಟ್ ಆಯಿತು. ಅದಾದಮೇಲೆ ನಾನು ಆಡಿಷನ್ ಕೊಟ್ಟು ಕಾಂತಾರ ಸಿನಿಮಾಗೆ ಸೆಲೆಕ್ಟ್ ಆದೆ. ಇಷ್ಟು ನನ್ನ ಪರಿಚಯ ಸರ್.
ಈಗ ಚಾಪ್ಟರ್ ಒನ್ಗೆ ನೀವು ಸೆಲೆಕ್ಟ್ ಆಗಿದ್ದು ಸರ್.
ಎಸ್ ಸರ್, ಹೌದು.
ಮೊದಲನೇದು ಕಾಂತಾರದಲ್ಲಿ ನೀವು ಇರಲಿಲ್ಲ, ಇದರಲ್ಲಿ ಆಡಿಯನ್ಸ್ ಆಗಿ ಹೋಗಿದ್ದು.
ಇಲ್ಲ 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 ಸರ್, ಅದಕ್ಕೆ ನಾನು ಒಬ್ಬ ಆಡಿಯನ್ಸ್ ಆಗಿ ಹೋಗಿದ್ದೆ, ಇದರಲ್ಲಿ ಒಬ್ಬ ಪಾತ್ರಧಾರಿಯಾಗಿ.
ಇದರಲ್ಲಿ ಏನು ಪಾತ್ರ ನಿಮ್ಮದು ಸರ್?
ಸರ್, ನನ್ನ ಪಾತ್ರ ಬಂದು, ನನ್ನ ಪಾತ್ರದ ಹೆಸರು ಬೋಲಾ ಅಂತ.
ಬೋಲ.
ಹಾಂ, ಅದು ರಿಷಬ್ ಶೆಟ್ಟಿ ಅವರ ಒಂದು ಹೀರೋ ಟೀಮಲ್ಲಿ ನಾನು ಒಬ್ಬ.
ಹಾಂ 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 ಹಾಂ
ಅದಕ್ಕೆ ಸುಮಾರು ಮೂವತ್ತೈದು ಸಾವಿರ ಜನನ ಆಡಿಷನ್ ಮಾಡಿದ್ರು. ಹಾ, ಅದರಲ್ಲಿ ಸೆಲೆಕ್ಟ್ ಆಗಿದ್ದು ಹದಿನಾಲ್ಕು ಜನ.
ಮೂವತ್ತೈದು ಸಾವಿರ. ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಆ ಹದಿನಾಲ್ಕು ಜನರಲ್ಲಿ ನಾನೊಬ್ಬ.
ತುಂಬ ಖುಷಿ ಆಗುತ್ತೆ, ಯಾಕೆಂದರೆ ಮೂವತ್ತೈದು ಸಾವಿರ ಎಲ್ಲಿ, ಹದಿನಾಲ್ಕು ಜನದಲ್ಲಿ ನೀವೊಬ್ರು ಎಲ್ಲಿ.
ಎಸ್ ಎಸ್ Yes sir.
ಹಾಂ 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 ಅದರಲ್ಲಿ ನಿಮ್ಮದು ಪಾತ್ರ ಅದ್ರ ಬಗ್ಗೆ ಹೇಳೋದಾದ್ರೆ ಸರ್?
ನನ್ನ ಪಾತ್ರ ಬಂದು ಬೋಲಾ ಅಂತ, ಸಪೋರ್ಟಿವ್ ಆಗಿರೋದು.
ಹ್ಞೂ ಹ್ಞೂ ಸಪೋರ್ಟಿವ್ ಆಗಿರೋದು.
ಆ ರಿಷಬ್ ಅಣ್ಣವರ ಒಟ್ಟಿಗೆ. ಆ ರಿಷಬ್ ಅಣ್ಣನ ಪಾತ್ರ ಬಂದು ಬೆರ್ಮೆ.
ಹ್ಞೂ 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 ಹ್ಞೂ
ಆ ಪಾತ್ರಕ್ಕೆ ನಾವು ಹದಿನಾಲ್ಕು ಜನನು ಕಾಡು ಜನರಾಗಿ, ಆ ಈ ಟ್ರೈಬ್ಸ್ ಏನಿದೀವಲ್ಲ ನಾವು, ಆ ಬೇಟೆ ಆಡೋದ್ರಿಂದ ಹಿಡಿದು ನಾವು ರಾಜ್ಯಕ್ಕೆ ಹೋಗಿ ಬರೋದ್ರಿಂದ ಹಿಡಿದು ಎಲ್ಲದರಲ್ಲೂ ಸಾಥಾಗಿರುವಂತಹ ಒಂದು ಪಾತ್ರ, ಆ ಅವ್ರ ಜೊತೆಗೆ ಇರುವಂತಹ ಪಾತ್ರ.
ಹ್ಞೂ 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 ಅವ್ರ ಜೊತೆಗೆ ನಿಲ್ತೀರ ನೀವು. ಈ ಬೋಲ ಅನ್ನೋ ಹೆಸರು ಆ ಭಾಗದ ಒಂದು ಸಂಸ್ಕೃತಿಯ ಹೆಸರು ಅಥವಾ ನೀವು ಸಿನಿಮಾಗೋಸ್ಕರ ಇಟ್ಕೊಂಡಿರೋ ಹೆಸರು ಇದು?
ಅದು ನನಗ್ ಗೊತ್ತಿಲ್ಲ ಸರ್, ಅದು ರಿಷಬ್ ಸರ್ನೇ ಕೇಳಬೇಕು.
ನಿಮಗೆ ಗೊತ್ತಿಲ್ಲ.
ಸೊ ಹ್ಮ್
ಯಾಕೆಂದ್ರೆ ಎಷ್ಟೋ ವಿಚಾರಗಳು ಇದು ಏನು ಇದು ಹೊಸ್ತನವಾಗಿ ಕೇಳ್ದಂಗೆ ಆಗ್ತಿತ್ತು.
ಎಸ್,
ಸಿನಿಮಾದಲ್ಲಿ ಯಾವುದನ್ನು ಕೂಡ ನಾವು ಇಟ್ಕೊಳಕ್ ಆಗ್ತಿರ್ಲಿಲ್ಲ. ಎಷ್ಟು ವಿಚಾರ ಬರ್ತಿತ್ತು, ಎಷ್ಟು ಸೀನ್ ಇರ್ಬೋದು, ಆ ಸಿನಿಮಾ ಫೋಟೋಗ್ರಫಿ ಇರ್ಬೋದು, ಏನು ಅದ್ಭುತ ಒಂದು ನಿಜವಾಗ್ಲೂ ಕೂಡ.
ಹೌದು, ಎಸ್. ಹ್ಮ್
ಆ, ನೀವು ಎಷ್ಟು ದಿನ ಕೆಲಸ ಮಾಡಿದ್ದೀರಿ ಸರ್ ಸಿನಿಮಾದಲ್ಲಿ?
ಸರ್, ನಾನು ಸುಮಾರು ಒಂದು ನೂರ ಎಪ್ಪತ್ತೈದು ಎಂಬತ್ತು ದಿನ ಶೂಟಿಂಗ್ ಡೇಸ್ ನಂದು.
ಹಾಂ ಹಾಂ ಹಾಂ
ಸುಮಾರು ಅವರೊಟ್ಟಿಗೆ ರಿಷಬ್ ಸರ್ ಒಟ್ಟಿಗೆನೆ ಸಿನಿಮಾ ಪೂರ್ತಿ ಇದ್ದೀವಿ.
ಒಂದು ಒಳ್ಳೆ ಜರ್ನಿ ನಿಮ್ಗೆ ಹಂಗಾದ್ರೆ.
ಅದ್ಭುತವಾದ ಜರ್ನಿ.
ನೂರ ಎಪ್ಪತ್ತೊಂದು ದಿನ ಅಂದ್ರೆ ಒಂದ್ ಸಿನಿಮಾನೇ ನೂರ ಎಪ್ಪತ್ತೊಂದು ದಿನ ತೆಗಿತಾರೆ, ನಿಮ್ಗೆ ಅಷ್ಟು ಸಿಕ್ಕಿದ ಅವಕಾಶ.
Yes yes sir, yes yes.
ಸಿನಿಮಾಗಳು ಎಲ್ಲೆಲ್ಲಿ ಶೂಟಿಂಗ್ ಆಯ್ತು ಅನ್ನೋದು ಒಂದು ಮಾತು ಹೇಳ್ಬೋದು. ಯಾಕೆಂದ್ರೆ ಪ್ರೆಸ್ ಮೀಟ್ ಅಲ್ಲಿ ಅವರು ಸಿನಿಮಾ ಅವರ ಮಿಸಸ್ ಆಗಿರ್ಬೋದು, ಅವರಾಗಿರ್ ಹೇಳ್ತಿರು, ನಾವು ಬಹುಪಾಲು ಸಿನಿಮಾ ಈ ಶುರುವಾದಾಗಿಂದ ಕಾಡಲ್ಲೇ ಇದ್ಬಿಟ್ಟಿದ್ವಿ, ಮಕ್ಕಳ ಎಜುಕೇಶನ್ ಕೂಡ ಬೇರೆ ಬೇರೆ ಕಡೆ ಶಿಫ್ಟ್ ಆಯ್ತಿತ್ತು ಅಂತ ಹೇಳ್ತಿದ್ರು.
ಹಾ ಹ್ಮ್ ಹ್ಮ್ ಹೌದು, ಕಾಡಲ್ಲೇ ಸರ್ ಆಲ್ಮೋಸ್ಟ್. ಎಸ್ ಎಸ್
ಯಾಕೆಂದ್ರೆ ಸಿನಿಮಾ ನೋಡಿದಾಗ ಆ ಫೀಡ್ಬ್ಯಾಕ್ ನಮಗ್ ಬರ್ತಾ ಇತ್ತು.
ಹ್ಮ್
ಸಿನಿಮಾ ಎಲ್ಲೆಲ್ಲಿ ಚಿತ್ರೀಕರಣ ಆಗಿತ್ತು ಅಂತ ನಿಮ್ಗೆ ಗೊತ್ತಿರೋ?
ಸರ್, ಆಲ್ಮೋಸ್ಟ್ ಎಲ್ಲ ಕರಾವಳಿ ಭಾಗನೇ. ಅದು ಏನು ಕುಂದಾಪುರ ಇದೆಯಲ್ಲ, ಆ ಕುಂದಾಪುರ ಆಸುಪಾಸು, ಕೊಲ್ಲೂರು ಮೂಕಾಂಬಿಕೆ ಮತ್ತು ಕೊಡಚಾದ್ರಿ ಬೆನ್ನಿಗೆ ಒಂದಷ್ಟು ಸೆಟ್ ಹಾಕಿದ್ರು, ಅಲ್ಲೇ ಕಾಡು ಸುತ್ತಮುತ್ತ.
ಹ್ಮ್ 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 ಹ್ಮ್
ಅದಾದ್ಮೇಲೆ ತೀರ್ಥಹಳ್ಳಿ ಅಂತ ಒಂದು ಬರುತ್ತೆ, ಮಾಸ್ತಿಕಟ್ಟೆ, ಅಲ್ಲಿ ಬ್ಯಾಕ್ ವಾಟರ್ ಇದೆ.
ಹ್ಮ್ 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 ಹ್ಮ್
ಸೊ ಅಲ್ಲಿ ಒಂದಷ್ಟು ಸೆಟ್ ಹಾಕಿದ್ವಿ. ಎಲ್ಲ ಕಾಡಲ್ಲೇ ಯಾವುದು ನಮಗೆ, ಯಾಕಂದ್ರೆ ನಾವು ಫೋರ್ತ್ ಸೆಂಚುರಿ ಇರೋದ್ರಿಂದ ನಮಗೆ ಈಗ ಪ್ರಚಲಿತದಲ್ಲಿ ಏನಿದೆಯೋ ಅದನ್ನ ಯಾವುದನ್ನು ನಾವು ತೋರಿಸೋ ಹಾಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಹಾಗಾಗಿ ಎಲ್ಲವೂ ಕೃತಕವಾಗಿ ನಾವು ಕಾಡಲ್ಲೇ ಸೆಟ್ ಹಾಕೊಂಡು ಮಾಡಿದ್ದುಂಟು.
ಹ್ಮ್ ಹ್ಮ್ ಈಗ ನೀವು ಈ ಗಡ್ಡ ಎಲ್ಲ ಇದೆಲ್ಲ ಸಿನಿಮಾಗೋಸ್ಕರ ಬಿಟ್ಟಿದ್ದ ಅಥವಾ ನೀವು ಇರೋದೇ ಈಗ?
ಇಲ್ಲ ಸರ್, ಸಿನಿಮಾಗೋಸ್ಕರನೇ ಬಿಟ್ಟಿದ್ದು. ನೆಕ್ಸ್ಟ್ ಈಗ ತೆಗಿಬೇಕು.
ತೆಗಿಬೇಕು.
ಹೌದು.
ಆ ಸಿನಿಮಾಗೋಸ್ಕರನೇ ಎಷ್ಟೊಂದು ತ್ಯಾಗ ಮಾಡಿದ್ದೀರಿ ನೀವು. ಅಂದ್ರೆ ಸಿನಿಮಾ ಒಂದು ನೈಂಟಿ ಪರ್ಸೆಂಟ್ ಎಲ್ಲ ಒಂದ್ ರೀತಿ ಕತ್ತಲಲ್ಲೇ ತೋರಿಸ್ತಾರೆ.
ಎಸ್ ಎಸ್ ಎಸ್.
ಆ, ಅಂದ್ರೆ ನೀವೆಲ್ಲ ನೈಟ್ ಎಫೆಕ್ಟ್ ಅಲ್ಲಿ ತೆಗಿತಿದ್ರಿ ಅಥವಾ ಏನಾದ್ರು ಸೆಟ್ ಹಾಕೊಂಡು ಆ ಥರ ಮಾಡ್ತಾ ಇದ್ದಿದ್ದ?
ಇಲ್ಲ, ಆಲ್ಮೋಸ್ಟ್ ಅರ್ಲಿ ಮಾರ್ನಿಂಗ್ ಒಂದೊಂದು ಸಾರಿ ಫೋರ್ ತರ್ಟಿ ಫೈವ್ ಹಂಗೆ ಶೂಟ್ ಆಗಿದೆ. ಒಂದೊಂದು ಸಾರಿ ಈವ್ನಿಂಗ್.
ಹ್ಮ್ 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 ಹ್ಮ್
ಆಲ್ಮೋಸ್ಟ್ ನೈಟ್ ಶೂಟ್ ಜಾಸ್ತಿ ಮಾಡಿದೀವಿ.
ನೈಟೇ ಜಾಸ್ತಿ.
ಹೌದು
ನೈಟು ಅಂತಂದ್ರೆ ಶೂಟಿಂಗು ತುಂಬಾ ಕಷ್ಟ ಕೆಲಸ.
ಹೌದು, ಅದು ಕಾಡಲ್ಲಿ ಕೇಳಬೇಕು.
ಕಾಡಲ್ಲಿ ಯಾರು ಇರಲ್ಲ, ಯಾರು ಇರಲ್ಲ, ಏನು ವ್ಯವಸ್ಥೆಗಳಿರಲ್ಲ.
ಹೌದು ಸರ್.
ಸರ್, ಈಗ ಶೂಟಿಂಗ್ ಅನುಭವಗಳನ್ನ ಯಾವ್ದಾದ್ರು ನೀವು ಹಂಚ್ಕೊಳ್ಳೋದಾದ್ರೆ ಸರ್, ನಿಮಗೆ ತಿಳಿದ ಹಾಗೆ.
ಸರ್, ಸುಮಾರುಂಟು. ಪ್ರತಿದಿನನೂ ನಮಗೆ ಅಡ್ವೆಂಚರ್.
ಸಿಕ್ಕಾಪಟ್ಟೆ ಇರ್ತವೆ, ಹೌದು. ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಪ್ರತಿದಿನನೂ ಕೂಡ ನಾವು ಒಂದು ನೂರ ಎಪ್ಪತ್ತೈದು ದಿನನೂ ಕೂಡ ಹೊಸ ಹೊಸ ಅನುಭವ, ಹೊಸ ಕಲಿಕೆ.
ಹ್ಮ್
ಕಾಂತಾರ ನಮಗೆ ಬರೀ ಸಿನಿಮಾ ಅಷ್ಟೇ ಅಲ್ಲ.
ಹ್ಮ್ ಹ್ಮ್
ಸೊ ಎಲ್ಲಾ ಸಿನಿಮಾಗಳಲ್ಲಿ ಏನಾಗುತ್ತೆ, ಒಂದ್ ಡೇಟ್ಸ್ ಕೊಡ್ತಾರೆ, ಹೋಗ್ತೀವಿ, ಶೂಟ್ಗೆ ಹೋಗಿ ಬರ್ತೀವಿ ಅಷ್ಟೇ.
ಹ್ಮ್ ಹ್ಮ್
ಹೆಚ್ಚು ಕಡಿಮೆ ಡೈರೆಕ್ಟರ್ಗೆ ನಮಗೆ ಬಾಂಡಿಂಗ್, ಕೋ ಆರ್ಟಿಸ್ಟ್ಗಳಿಗೆ ಬಿಟ್ರೆ ಬೇರೆ ಯಾರಿಗೂ ಇರಲ್ಲ.
ಅಷ್ಟೇ. ಹ್ಮ್
ಬಟ್ ಇಲ್ಲಿ ಆಗಲ್ಲ. ಪ್ರತಿಯೊಬ್ಬ ಪ್ರತಿಯೊಂದು ಡಿಪಾರ್ಟ್ಮೆಂಟ್ ಅವರು ಪ್ರತಿಯೊಬ್ಬರಿಗೂ ಪರಿಚಯ, ಪ್ರತಿಯೊಬ್ರು ಕೂಡ ಎಲ್ಲ ಸೇರಿ ಕೆಲಸ ಮಾಡ್ತಿದ್ವಿ.
ಹ್ಮ್ ಹ್ಮ್
ನಿಮ್ಗೆ ರಂಗಭೂಮಿಲಿ ಕೆಲಸ ಗೊತ್ತಿರುತ್ತೆ, ಸೊ ಎಲ್ಲರೂ ಕೂಡ್ಕೊಂಡು ಕೆಲಸ ಮಾಡ್ತೀವಿ, ಒಂದ್ ಸರ್ಕಲ್ ಇರುತ್ತೆ.
ಹ್ಮ್ ಹ್ಮ್ ಹಾ ಹೌದೌದು. ಹ್ಮ್ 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 ಹ್ಮ್
ಸೊ ಅದೇ ತರಾನೇ ರಿಷಭಣ್ಣ ಹೋದ್ ದಿನನೇ ಹೇಳಿದ್ರು, ಇಲ್ಲಿ ಎಲ್ಲರೂ ಎಲ್ಲ ಕೆಲಸವನ್ನ ಮಾಡ್ಬೇಕು. ಸೊ ಒಂದಾಗಿ ಈ ಸಿನಿಮಾದ ಪ್ರತಿಯೊಂದೊಂದು ಅಂಶನೂ ಎಲ್ರಿಗೂ ಗೊತ್ತಿರಬೇಕು.
ಹ್ಮ್ ಹ್ಮ್ ಹ್ಮ್
ಸೊ ಎಲ್ಲರೂ ಒಟ್ಟಿಗೆ ಕೆಲಸ ಮಾಡೋದ್ರಿಂದ ನಮ್ಗೆ ಎಲ್ರಿಗೂ ಆ ಸಿನಿಮಾದ ಅಂಶ ಅರ್ಥ ಆಗುತ್ತೆ ಮತ್ತು ಸಿನಿಮಾ ಕೂಡ ಜನರಿಗೆ ಅರ್ಥ ಆಗುತ್ತೆ.
ಓಕೆ ಓಕೆ. ಹ್ಮ್ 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 ಹ್ಮ್
ಸೊ ನಮ್ಮಲ್ಲಿ ಒಂದು ಬಾಂಡಿಂಗ್ ಬೆಳೆಯುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಈ ತರ ಇರೋದ್ರಿಂದ ಸಿನಿಮಾ ಅದ್ಭುತವಾಗಿ ಬರುತ್ತೆ ಅಂತ ಹೇಳಿ ಫಸ್ಟ್ ಡೇ ನಮಗೆ ರಿಷಬ್ ಸರ್ ಅವರು, ರಿಷಬ್ ಅಣ್ಣ, ಆ, ಇಲ್ಲ ನಾವು ಹಿಂಗೆ ಸರ್ಕಲ್ ಆಗಿ ಕೆಲಸ ಮಾಡ್ತೀವಿ, ಇರೋರು ಇರ್ಬೋದು, ಹೋಗೋರು ಹೋಗ್ಬೋದು ಅಂತ ಹೇಳಿದ್ರು.
ಹ್ಮ್ ಡೈರೆಕ್ಟ್ ಆಗಿ ಹೇಳ್ಬಿಟ್ಟಿದ್ರು.
ಸೊ ಹಾ ಬಟ್ ನಮ್ಗದು ಖುಷಿನೇ.
ಹ್ಮ್ ಹ್ಮ್
ಆ ಬಾಂಧವ್ಯ ನಾವು ಥಿಯೇಟರ್ ಅಲ್ಲಿ ಕಲ್ತಿರೋದ್ರಿಂದ ನಮ್ಗೆ ಬಹಳ ಈಸಿ ಆಯ್ತು.
ನಿಮ್ಗೆ ಥಿಯೇಟರ್ ಅವ್ರಿಗೆ ಏನದೇನು ಕಷ್ಟದ ಕೆಲಸ ಅಲ್ವೇ ಅಲ್ಲ ಬಿಡಿ.
ಇಲ್ಲ ಇಲ್ಲ ಇಲ್ಲ
ಎಷ್ಟು ಎತ್ತಿರಿ, ಹೊರ್ತಿದ್ರಿ, ಏನೇನೆಲ್ಲ ಮಾಡಿರ್ತೀರಿ ಸರ್.
ಎಸ್ ಸರ್,
ಅಲ್ಲಿ ಯಾವ್ದಾದ್ರು ಘಟನೆಗಳು ನಿಮ್ಗೆ ಯಾವ್ದಾರು ನೆನಪಾಗೋದಾದ್ರೆ, ಯಾವ್ದಾದ್ರು ಸಮಸ್ಯೆಗಳು ಯಾವ್ದಾದ್ರು ಉಂಟಾಗಿ ಅದು ಹೇಗೆ ಸಾಲ್ವ್ ಆಯ್ತು ಅನ್ನೋದ್ರ ಬಗ್ಗೆ ಏನು ಹೇಳೋದಾದ್ರೆ?
ಸುಮಾರಾಗಿದೆ ಸರ್. ರಿಷಬ್ ಅಣ್ಣವರೇ ಹೇಳ್ಕೊಂಡಂಗೆ ಒಂದ್ ಐದಾರು ಸರಿ ಅವ್ರಿಗೆ ಬಹಳ ಎಫೆಕ್ಟ್ ಆಗಿತ್ತು.
ಅದು ಅವ್ರ ನಾಲ್ಕು ಬಾರಿ ಐದು ಬಾರಿ ನಾನು ಸತ್ತು ಬದುಕಿದ್ದೀನಿ ಅಂತ ಹೇಳಿದ್ರು.
ಆದ್ರೆ ಆ ಎಸ್, ಆ ತರದ್ದು ಸುಮಾರು.
ಏನ್ ಆ ಥರ ಘಟನೆ ಏನಾಗಿತ್ತು ಸರ್? ಅವ್ರು ಎಕ್ಸ್ಪ್ಲೈನ್ ಮಾಡಿರ್ಲಿಲ್ಲ.
ಸೊ ಒಂದನ್ನ ನಾನು ಹೇಳಬಲ್ಲೆ ಸರ್.
ಹ್ಮ್ ಹ್ಮ್
ಈಗ ಒಂದು ನೀವು ರಥದ ಒಂದು ಫೈಟ್ ಇದೆ ಗೊತ್ತಾ?
ಹಾ, ಹೌದೌದು ಹೌದು.
ಆ ರಥದ ಫೈಟ್ ನಡಿಬೇಕಾದ್ರೆ ಏನಾಗುತ್ತೆ ಅಂತಂದ್ರೆ, ಅವತ್ತು ಅದೇ ಬ್ಲಾಸ್ಟಿಂಗ್ಸ್ ಒಂದಷ್ಟು ಪೌಡರ್ ಗಿಡರ್ ಎಲ್ಲ ಬಳಸ್ತಾ ಇದ್ರು.
ಹ್ಮ್ ಹ್ಮ್ ಹೌದು.
ಅದು ಆ ಹಿಂಗೆ ಬಂದ್ ಹಿಂಗ್ ಸರ್ಕಲ್ ಅಲ್ಲಿ ಹಿಂಗ್ ಟರ್ನ್ ಆಗುತ್ತೆ ರಥ.
ಹ್ಮ್ ಹ್ಮ್
ಆ ಆ ಕಡೆ ಹೋಗಿ ಒಂದು ಶಾಪಿಗೆ ಹೊಡಿಯುತ್ತೆ, ಹೊಡೆದ ತಕ್ಷಣ ಬ್ಲಾಸ್ಟ್ ಆಗುತ್ತೆ.
ಹ್ಮ್
ಬ್ಲಾಸ್ಟ್ ಆದ ತಕ್ಷಣ ಗಾಡಿ ಹಿಂಗ್ ಟರ್ನ್ ಆಗಿ ಬರ್ಬೇಕು. ಇಷ್ಟು ಶಾರ್ಟ್ ಇದ್ದಿದ್ದು.
ನಿಮ್ ಪ್ಲಾನ್ ಇದ್ದಿದ್ದು. ಹ್ಮ್
ಸೊ ಅವತ್ತು ಡೈರೆಕ್ಟರ್ದು ಆ ತೆಗಿಬೇಕಾದ್ರೆ ಏನಾಯ್ತು, ಈಗ ಬಂದ್ ಹಿಂಗ್ ಟರ್ನ್ ಆಗುತ್ತೆ, ಅದು ಕರ್ವ್ ಇದೆ, ಅದೊಂದು ಶಾಪ್ಗೆ ಶಾಪಲ್ಲಿ ಬ್ಲಾಸ್ಟಿಂಗ್ ಪೌಡ್ರು ಅಥವಾ ಬ್ಲಾಸ್ಟಿಂಗ್ ತರದ್ದು ಒಂದಷ್ಟು ಫಿಕ್ಸ್ ಮಾಡಿದ್ರು.
ಹ್ಮ್ ಫಿಕ್ಸ್ ಮಾಡಿದ್ರಿ.
ಸೊ ಅದು ಟಚ್ ಆದ ತಕ್ಷಣ ಅದೆಲ್ಲ ಕಾಣಿಸ್ಬೇಕಲ್ಲ, ಪೌಡರ್ ಎಲ್ಲ ಆರ್ಬೇಕು, ಆ ತರದ್ದು ಪ್ಲಾನ್ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಸೊ ರಥ ಬಂತು, ಶಾರ್ಟ್ ಶಾರ್ಟ್ ಅಲ್ಲೇ ಆನ್ ಶಾರ್ಟ್ ಅಲ್ಲೇ ಶೂಟ್ ಮಾಡ್ತಿದ್ರೆ ರಥ ಬರ್ತಿದೆ, ಹೋಗಿ ಆ ಶಾಪಿಗೆ ಟಚ್ ಆಗ್ತಿದ್ದಂಗೆ ಬ್ಲಾಸ್ಟ್ ಆಯ್ತು. ಬ್ಲಾಸ್ಟ್ ಆಗ್ತಿದ್ದಂಗೆ ಒಳಗಡೆ ಚಾರಿಯೇಟ್ ಒಳಗಡೆ ರಥದೊಳಗಡೆ ಡ್ರೈವರ್ಗೆ ಅದ್ರ ಧೂಳೆಲ್ಲ ಕಣ್ಣಿಗೆ ಹೋಯ್ತು ಏನೋ ಮೋಸ್ಟ್ಲಿ.
ಹಾ ಜಿ ಜಿ.
ರಥ ನಿಂಗೆ ಎಳೆದು ಬಿಟ್ರು, ಎಳಿತಿದ್ದಂಗೆ ಕಂಟ್ರೋಲ್ ಸಿಗ್ಲಿಲ್ಲ ಗಾಡಿ, ಫುಲ್ ಡ್ರಿಫ್ಟ್ ಹೊಡೆದು ಬಿದ್ದೋಯ್ತು ರಥ.
ಒಂದೇ ಸಲ ಕೆಳಗಡೆಗೆ.
ಓ ಮೇಲ್ಗಡೆ ರಿಷಬ್ ಅಣ್ಣ ಇದ್ದಾರೆ, ಅಕ್ಕಪಕ್ಕ ಇಬ್ರು ಆರ್ಟಿಸ್ಟ್ಗಳಿದ್ದಾರೆ, ಕೆಳಗಡೆ ನಾಲ್ಕು ಜನ ಆರ್ಟಿಸ್ಟ್ಗಳಿದ್ದಾರೆ, ಎಲ್ರು ಬಿದ್ದು ಎಲ್ರು ಒಂದ್ ಕ್ಷಣ ಆಯ್ತು, ಎಲ್ರು ಹೋದ್ರು ಅಂತ ಅನ್ಕೊಂಡ್ಬಿಟ್ರು, ಸತ್ರೆ ಅನ್ಕೊಂಡ್ವಿ.
ಅಯ್ಯೋ, ಮುಗೀತು.
ಯಾಕಂದ್ರೆ ಅಷ್ಟು ದೊಡ್ಡ ರಥ ಬಿದ್ದ ತಕ್ಷಣ ನಾವು ಆ ಧೂಳಿಂದ ಆಚೆ ಬರಕ್ಕೆ ಒಂದ್ ಹತ್ತು ನಿಮಿಷ ಟೈಮ್ ಬೇಕಾಯ್ತು.
ಹಾ, ಅಷ್ಟು ದೊಡ್ಡದು. ಹೌದು.
ಸೊ ಎಲ್ರು ನಾವ್ ಹಿಂದ್ಗಡೆ ಇದ್ವಿ, ರಥದ ಹಿಂದ್ಗಡೆ.
ಇನ್ನು ನಾವು ಅವ್ರು ನೋಡಕ್ಕಾಗಿಲ್ಲ ನೀವು ಹಂಗಾದ್ರೆ.
ಇಲ್ಲ ಹೋದ್ವಿ, ಅಷ್ಟ್ರಲ್ಲೇ ಆ ರಥ ಬಿದ್ದು ಬೀಳ್ತಿದ್ದಂಗೆ ಹಿಂದ್ಗಡೆನೆ ಇದ್ವಲ್ಲ, ಹೋದ್ವಿ. ಹೋಗಿ ನೋಡ್ತೀವಿ ಯಾರು ಸಿಕ್ತಿಲ್ಲ, ಧೂಳಲ್ಲಿ ಯಾರು ಯಾರು ಅಂತಾನೆ ಗೊತ್ತಾಗ್ತಿಲ್ಲ. ಬಟ್ ರಿಷಬ್ ಅಣ್ಣ ನೇತಾಡ್ತಿದ್ದಾರೆ ಮೇಲ್ಗಡೆ, ಎಲ್ಲ ರೋಪ್ಸ್ ಎಲ್ಲ ಹಾಕಿದ್ರು, ಕಟ್ಟಿದ್ರು.
ಹಾ ಹಾ ಹಾ
ಸೊ ನೇತಾಡ್ತಿದ್ರು, ಕೆಳಗಡೆ ಒಂದಷ್ಟು ಜನ ರೋಪ್ ಕಟ್ಟಾಗಿ ಬಿದ್ದಿದ್ರು.
ರೂಪ್ ಕಟ್ಟಾಗಿ ಬಿದ್ದೋಗ್ಬಿಟ್ಟಿದ್ವಿ.
ಹಾ ಹಾ ರಕ್ಷಿತ್ ರಾಮಚಂದ್ರ ಶೆಟ್ಟಿ ಅಂತ ಹೇಳಿ, ಅದು ಚೀಂಕ್ರ ಅನ್ನೋ ಒಂದು ಕ್ಯಾರೆಕ್ಟರ್ ಮಾಡಿದ್ದಾರೆ, ಅರ್ಧ ತಲೆ ಬೋಳ್ಸ್ಕೊಂಡಿದ್ದಾರೆ ಗೊತ್ತಾ, ಅವ್ರದ್ದು ರೋಪ್ ಕಟ್ಟಾಗಿತ್ತು.
ಹ್ಮ್ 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 ಓಕೆ ಓಕೆ. ಹ್ಮ್
ಸೊ ಅವ್ರು ಬಿದ್ದಿದ್ರು. ಅದಾದ್ಮೇಲೆ ಅಣ್ಣನು ಕೆಳಗ್ ಬಿದ್ರು ಅನ್ಸುತ್ತೆ ಮೋಸ್ಟ್ಲಿ ನಿಧಾನಕ್ಕೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನೋಡ್ತೀವಿ, ನಿಜವಾಗ್ಲೂ ಅಣ್ಣನ ಮುಖ ನೋಡಿದ್ರೆ ಗುಳಿಗನ ಮುಖದ ತರಾನೇ ಆಗೋಗಿತ್ತು. ಆ ಧೂಳು, ಆಮೇಲೆ ಡಸ್ಟ್ ಎಲ್ಲ ಗಂಟ್ಲೊಳಗಡೆ ಕಣ್ಣೊಳಗಡೆ ಎಲ್ಲ ಹೋಗಿ ಕಣ್ಣೆಲ್ಲ ಕೆಂಪು, ಮುಖ ಎಲ್ಲ ಒಂಥರ ಬೂದಿ ಬೂದಿ ಎಲ್ಲ ಆಗೋಗಿ ನಿಜವಾಗ್ಲೂ ದೇವ್ರು ನೋಡ್ದಂಗಾಯ್ತು. ಬಟ್ ಏನಾಗಿಲ್ಲ ಯಾರಿಗೂ, ಸಣ್ಣ ಸಣ್ಣ ಮೈನರ್ಸ್ ಆಯ್ತು, ಆಸ್ಪತ್ರೆಗೆ ಹೋಗಿ ಬಂದ್ರು, ಮತ್ತೆ ಇಮಿಡಿಯೇಟ್ ಶೂಟ್ ಸ್ಟಾರ್ಟ್ ಮಾಡಿದ್ರು.
ನೋಡಿ, ಅವ್ರು ಹೇಳಿದಾರಲ್ಲ, ಅದು ಅಷ್ಟು ಎತ್ತರ ಇದೆ, ಎಷ್ಟು ಚೆನ್ನಾಗಿ ತೋರಿಸಿದ್ದಾರೆ.
ಎಸ್ ಎಸ್ ಎಸ್
ಅಷ್ಟು ಎತ್ತರದಿಂದ ಬೀಳುವಾಗ ಏನೂ ತೊಂದರೆ ಆಗಿಲ್ಲ ಅಂದ್ರೆ ಒಂದು ದೈವದ ಒಂದು ಆ,
ನಿಜಕ್ಕೂ ದೈವ ಬಲ ಯಾವಾಗ್ಲೂ ರಿಷಬ್ ಅಣ್ಣನವ್ರ ಒಟ್ಟಿಗೆನೆ ಮತ್ತು ಇಡೀ ಟೀಮ್ ಒಟ್ಟಿಗೆನೆ ಇರೋದಕ್ಕೇನೆ ಅಷ್ಟು ಚಂದವಾಗಿ ದಿನಾ ಸೆಟ್ ಅಲ್ಲಿ ಏನಂದ್ರು ಸಾವಿರ ಸಾವಿರದ ಐದ್ನೂರು ಜನ ಕೆಲಸ ಮಾಡ್ತಿದ್ರು, ಆರ್ಟಿಸ್ಟ್ಗಳಿಂದ ಹಿಡಿದು ಟೆಕ್ನಿಷಿಯನ್ಸ್ ಇಂದ ಹಿಡಿದು ಎಲ್ಲರೂ ಕೂಡ.
ಇರೋದಕ್ಕೆ ಇದೊಂದು ದಂತಕತೆ. ಹ್ಮ್ ಹ್ಮ್ ಹ್ಮ್
ಯಾರಿಗೂ ಕೂಡ ಏನು ಒಂದು ತೊಂದರೆ ಆಗಿಲ್ಲ ಅಂದ್ರೆ ಅದಕ್ಕೆ ಮೂಲ ಕಾರಣನೇ ದೈವ.
ಹ್ಮ್ ಹ್ಮ್
ಸೊ ನನಗೆ ಆ ಥರದ ಸುಮಾರು ಅನುಭವಗಳಾಗಿದೆ ಆ ಆ ನೆಲದಲ್ಲಿ.
ಹ್ಮ್ ಹ್ಮ್
ಅಲ್ಲಿ ಕಾಲಿಟ್ಟಾಗ್ಲೇ ನನಗೆ ಆ ಅನುಭವ ಆಗಿದೆ ಆ ಸೆಟ್ ಅಲ್ಲಿ. ನಾನು ದೊಡ್ಡ ಶಿವನ ಆರಾಧಕ, ಶಿವನ ಭಕ್ತ.
ಹ್ಮ್ ಹ್ಮ್
ಸೊ ನನಗೂ ತುಂಬಾ ಹತ್ರ.
ಹ್ಮ್ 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 ಹೌದು ಹೌದು, ಭೋಲೆನಾಥ್.
ಆಗ್ಲೇ ಬೋಲಾ ಅಂತ ಕೇಳಿದ್ರಲ್ಲ, ಭೋಲಾನಾಥ್ ಅನ್ನೋದು ಶಿವನ ಇನ್ನೊಂದು ಹೆಸರು. ಸೊ ನನಗೆ ಸಿಕ್ಕಿರೋದು ಬೋಲಾ ಅನ್ನೋ ಪಾತ್ರ.
ಅಂದ್ರೆ ನೋಡಿ, ನೀವು ಇಷ್ಟಪಡೋ ದೇವರು ಅದು, ನಿಮ್ಗೆ ಸಿಕ್ಕಿರೋ ಕ್ಯಾರೆಕ್ಟರ್ ಅದೇ ಆಯ್ತು.
ಎಸ್.
ಹ್ಮ್
ಸೊ ನನ್ಗೆ ಅದಾದ್ಮೇಲೆ ಅವ್ರು ಮಾಡ್ತಿರೋದು ಶಿವಗಣಗಳ ಕಥೆನೆ.
ಹ್ಮ್ ಹ್ಮ್ ಹ್ಮ್
ಪಂಜುರ್ಲಿ, ಗುಳಿಗ ಅವರೆಲ್ಲ ಶಿವನ ಒಂದು ಅಂಶ.
ಹ್ಮ್ ಹ್ಮ್ ಹ್ಮ್
ಅವನ ಒಂದು ಮೈಯಿಂದ ಬಂದಿರತಕ್ಕಂಥ ಅಂಶನೋ ಅಥವಾ ಅವನು ಸೃಷ್ಟಿ ಮಾಡಿರುವ ಗಣಗಳು.
ಹ್ಮ್ ಹ್ಮ್.
ಸೊ ಹಾಗಾಗಿ ನನಗೆ ತುಂಬಾ ಕನೆಕ್ಟ್ ಸಿನಿಮಾ.
ಅದು ನೀವು ಹೇಳಿದ್ರಿ ಸರ್, ಈಗ ರಥದ್ದು ಆ ಸೀನ್ ಇದೆಯಲ್ಲ, ಅದರಲ್ಲಿ ಗ್ರಾಫಿಕ್ಸ್ ಇದ್ರು ಕೂಡ ಅದೆಷ್ಟು ಅದ್ಭುತವಾಗಿ ಮಾಡಿದ್ದಾರೆ ಅಂದ್ರೆ.
Yes, ಆಲ್ಮೋಸ್ಟ್ ಗ್ರಾಫಿಕ್ಸ್ ಇಲ್ಲ ಸರ್, ಅದೆಲ್ಲ ಆರೋದು ಗಿರೋದೆಲ್ಲ ಆಲ್ಮೋಸ್ಟ್ ರೋಪ್ ರ್ಯಾಂಪ್ಸ್ ಎಲ್ಲ ಹಾಕಿ ಮಾಡಿರೋದೆ.
ಹ್ಮ್.
ಅದು ಹಿಂಗ ವೀಲ್ ಹಿಂಗ್ ಹೋಗೋದು ಕೂಡ ರ್ಯಾಂಪ್ ಹಾಕಿ ಮಾಡಿರೋದು, ಹಾರೋದು ಕೂಡ ರ್ಯಾಂಪ್ ಹಾಕಿ ಮಾಡಿರೋದು. ಆಲ್ಮೋಸ್ಟ್ ಎಲ್ಲ ಒರಿಜಿನಲ್ ಶೂಟ್ ನಿಮ್ಗೆ.
ಯಾಕೆಂದ್ರೆ ನಮ್ಗೆ ಅದ್ ನೋಡುವಾಗ ಒಂದ್ ರೀತಿ ಎದೆ ಕೈಲಿ ಹಿಡ್ಕೊಂಡಂಗಾಗುತ್ತೆ. ಒಂದೊಂದ್ ತಿರುವುಗಳಲ್ಲಿ ಹೆಂಗ್ ತಿರುಗುತ್ತೆ, ಹೆಂಗ್ ಹೋಗುತ್ತೆ, ಎಷ್ಟು ಸ್ಪೀಡ್ ಇರುತ್ತೆ, ಎಲ್ಲಿ ಬಿದ್ದೋಗುತ್ತೆ ಅಂತ ಅನ್ಕೋತಿದ್ವಿ.
ಎಸ್
ಬಿದ್ದು ಈ ತರ ಒಂದು ಅನಾಹುತ ಆಗದೆ ಅಂತ ಗೊತ್ತಿರ್ಲಿಲ್ಲ.
ಎಸ್
ಆ, ಅದು ಏನೋ ರೀಟೇಕು ಅಥವಾ ಏನೋ ಸಮಸ್ಯೆಗಳು ಅದು ಆ ಥರದ್ದು ಏನು ಆಗ್ತಿರ್ಲಿಲ್ವಾ?
ಸುಮಾರು ರೀಟೇಕ್ ಆಗಿದೆ.
ಹಾ ಹಾ.
ಒಂದೊಂದು ಶಾಟ್ ಸುಮಾರು ರೀಟೇಕ್. ಅಂದ್ರೆ ಗೊತ್ತಲ್ಲ, ಅರವಿಂದ್ ಸರ್ ಬಗ್ಗೆ ನಿಮ್ಗೆ ಗೊತ್ತು, ಅವ್ರ ಫ್ರೇಮಿಂಗ್ಸು ಅವ್ರಿಗೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಸಿಗ್ಲಿಲ್ಲ ಅಂತಂದ್ರೆ, ಸ್ಯಾಟಿಸ್ಫೈಡ್ ಆಗಿಲ್ಲ ಅಂದ್ರೆ ಅವ್ರು ಮತ್ತೆ ರೀಟೇಕ್ ಮಾಡ್ತಾನೆ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್. ಸ್ಯಾಟಿಸ್ಫೈನೇ ಆಗಲ್ಲ. ಹ್ಮ್ ಹ್ಮ್. ಆಮೇಲೆ ಎಷ್ಟೊಂದು ಲಾಸ್ ಆಗುತ್ತೆ, ಅದ್ ಹೆಂಗೆ ಅರೇಂಜ್ ಮಾಡ್ತಿದ್ರು, ಅದ್ ಏನಾಗ್ತಿತ್ತು, ಅದ್ ಹೆಂಗೆ?
ಬಟ್ ಅದಕ್ಕೆಲ್ಲ ಮೂಲ ಕಾರಣ ನಮ್ಮ Vijay sir, Vijay Kiragandur sir producer.
Producer. ಹ್ಮ್
ಯಾವುದಕ್ಕೂ ಪ್ರಶ್ನೆ ಮಾಡ್ಲಿಲ್ಲ, ಯಾವುದಕ್ಕೂ ಇಷ್ಟು ಖರ್ಚಾಯ್ತಂತ ಹೇಳಲಿಲ್ಲ, ಸುಮ್ಮನೆ ಟೈಮ್ ಹೋಗ್ತಿದೆ ಪೋಲಾಗ್ತಿದೆ ಅಂತಾನು ಹೇಳಲಿಲ್ಲ.
ಹ್ಮ್ ಹ್ಮ್.
ಮಾಡಿ ನೀವು ಚೆನ್ನಾಗಿ ಮಾಡಿ, ಚೆನ್ನಾಗಿ ಬರ್ಲಿ ಅಂತಾನೆ ಅಣ್ಣನಿಗೆ ಸಪೋರ್ಟ್ ಆಗಿದ್ರು ಆಕ್ಚುಲಿ.
ಆ ರಥದ ಸೀನು ಎಷ್ಟು ಟೈಮು, ಎಷ್ಟು ದಿವಸ ನಡೆದಿತ್ತು ಸರ್?
ಸರ್ ಸುಮಾರು ಒನ್ ವೀಕ್ ಶೂಟ್ ಮಾಡಿದ್ದೀವಿ ಅದನ್ನ.
ಒಂದ್ week?
Yes, one week eight or ten days ಆಗಿದೆ ಸರ್.
ಹ್ಮ್ ಹ್ಮ್ ಹ್ಮ್.
ಹೌದು.
ಅದೊಂದು ಸೀನ್ಗೋಸ್ಕರನೇ.
ಎಸ್ ಎಸ್ ಹೌದು.
ಹ್ಮ್ ಹ್ಮ್. ಯಾಕಂದ್ರೆ ಅಷ್ಟೇ ಅದ್ಭುತವಾಗಿ ಕೂಡ ಬಂದಿದೆ. ನಿಜವಾಗ್ಲೂ ಕೂಡ ನಾವು ನೋಡುವಾಗ ನನಗೆ ಮೈ ಜುಮ್ ಅಂತಿತ್ತು.
<laughs>
ಅದೆಂತ ತಿರುವುಗಳೆಲ್ಲ ಇನ್ನೇನೋ ಬಿದ್ದೇ ಹೋಯ್ತೇನೋ ಕೆಳಗಡೆಗೆ, ಮತ್ತೆ ಇನ್ನೇನೋ ಮುಗ್ದೋಯ್ತೇನೋ ಅನ್ನೋ ಹಾಗೆ ಅದೆಷ್ಟೊಂದು ಲಾಸ್ ಆಗುತ್ತೆ.
ಹೌದು. ಎಸ್.